ಗುರುಬ್ರಹ್ಮ ಗುರುರ್ವಿಷ್ಣು ಗುರುರ್ದೇವೋ ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. ಶ್ರೀ ಶಿರಡಿ ಸಾಯಿಬಾಬಾ ಮಂದಿರ ಹೊರವರ್ತುಲ ರಸ್ತೆ ಲಗ್ಗೆರೆ ಬೆಂಗಳೂರು. ಗುರುಪೌರ್ಣಮಿ ಆಚರಣೆಯ ಸುಮಾರು 1908ರಿಂದ ಶಿರಡಿಯಲ್ಲಿ ಆರಂಭವಾಯಿತು. ಕಲಿಯುಗದ ದೈವ ಸಾಯಿಬಾಬಾರವರಿಗೆ ನಮನ. ಗುರು ಎಂಬ ಪದವು ಸಂಸ್ಕೃತದಿಂದ ಬಂದಿದೆ. ಗು ಎಂದರೆ ಅಂಧಕಾರ, ಕತ್ತಲೆಯ ರು ಎಂದರೆ ತೊಲಗಿಸುವ, ದೂರ ಮಾಡು ಎಂದರ್ಥ. ಗುರು ಎಂದರೆ ಅಂಧಕಾರವನ್ನು ತೊಲಗಿಸುವವನು ಎಂದು ಅರ್ಥೈಸಬಹುದು. ಪೌರ್ಣಮಿಯ ದಿನ ಚಂದ್ರನು ಪ್ರಕಾಶಮಾನ ಆಗಿರ್ತಾನೆ. ಚಂದ್ರನಂತೆ ಪ್ರಕಾಶಿಸುತ್ತಿರುವ ಗುರು ನಮ್ಮ ಬಾಳಲ್ಲಿರುವ ಅಂಧಕಾರವನ್ನು ತೊಲಗಿಸಿ ಜ್ಞಾನದ ಬೆಳಕನ್ನು ಕೊಡುತ್ತಾನೆ ಎಂಬ ಸಂಕೇತವಾಗಿ ಈ ಗುರುಪೌರ್ಣಮಿ ಹಬ್ಬವನ್ನು ಆಚರಿಸುತ್ತೇವೆ. ಸಾಯಿನಾಥರ ಸೇವೆಯಲ್ಲಿ ವಿಕಲಚೇತನರ ಹಾಗೂ ವೃದ್ಧರ ಆಶಾಕಿರಣ ಪೂಜ್ಯ ಗುರುಜಿ ಶ್ರೀ ಸಾಯಿರಾಮ್ ಪ್ರಸಾದ್ ಹಾಗೂ ಶ್ರೀಮತಿ ನಾಗವೇಣಮ್ಮ ರಾಮ್ ಪ್ರಸಾದ್ ಧರ್ಮಾಧಿಕಾರಿಗಳು.
ಈ ದೇವಸ್ಥಾನದ ಆಡಳಿತ ಮಂಡಳಿಯಿಂದ ನಾಮನಿರ್ದೇಶನ ಮಾಡ್ತಿದ್ದೀವಿ. ಮತ್ತೆ ಲಗ್ಗೆರೆ ಶಿರಡಿ ಸಾಯಿಬಾಬಾ ದೇವಸ್ಥಾನ ಒಂದು ವಿಶೇಷತೆ ಹೊಂದಿದೆ ಅಂತಂದ್ರೆ, ಇಲ್ಲಿ ಬಾಬಾ ಅವರ ನುಡಿಗಳು ಏನು ಹೇಳ್ತಿದೆಯೋ ಅಂದ್ರೆ, ಹಸಿದವರಿಗೆ ಊಟ, ಬಟ್ಟೆ ಇಲ್ಲದವರಿಗೆ ಬಟ್ಟೆ, ನಿವೇಶನ ಯಾರು ಯಾರು ಇಲ್ದಿರೋ ಅನಾಥರಿಗೆ ರಕ್ಷಣೆಗೋಸ್ಕರ ಜಾಗ ಕೊಡಬೇಕು ಅಂತ ಭಗವಂತ ಹೇಳಿದ್ದಾರೆ. ನಮ್ಮ ಶಿರಡಿ ಸಾಯಿನಾಥರು ಹೇಳ್ದಂಗೆ ನಮ್ಮ ಗುರುಗಳಾದಂಥ ಸಾಯಿ ರಾಮಪ್ರಸಾದ್ ಗುರೂಜಿಯವರು ಅದನ್ನ ಫಾಲೋ ಮಾಡ್ತಿದ್ದಾಗ ಅವರ ಗುರುಗಳಾದಂಥ ಸಾಯಿನಾಥನ ಪ್ರತಿಷ್ಠಾಪನೆಯನ್ನು 2006ರಲ್ಲಿ ಲಗ್ಗೆರೆಯಲ್ಲಿ ಸ್ಥಾಪಿಸಿದರು. ಆಗಿನಿಂದ ಮತ್ತೆ 1987ರಿಂದ ಶಿರಡಿ ಸಾಯಿಬಾಬಾರವರ ನಿರ್ದೇಶನದಂತೆ ನಿರ್ಗತಿಕರಿಗೆ, ವೃದ್ಧರಿಗೆ ಮತ್ತು ಜಾಗ ಇರೋದಕ್ಕೆ ಜಾಗ ಇಲ್ದಿರೋ ನಿರ್ಗತಿಕರಿಗೆ ಎಲ್ಲರಿಗೂ ಅವರು ಸೇವೆ ಮಾಡ್ತಾ ಇದ್ರು. ಮತ್ತೆ ಈಗ ದೇವಸ್ಥಾನಗಳು ಎಲ್ಲರೂ ಇದ್ರು ಇದೆಲ್ಲಾನು ಆಶ್ರಮಗಳು ನಡೆಸ್ತಾ ಇವೆ ಮತ್ತು ಆಶ್ರಮದಲ್ಲಿರುವಂತ ಫಲಾನುಭವಿಗಳಿಗೆ ಅನುಕೂಲ ಮಾಡ್ತಾ ಇವೆ. ಬುದ್ಧಿಮಾಂದ್ಯರು, ಶ್ರವಣ ನ್ಯೂನತೆ ಉಳ್ಳವರು, ಹಿರಿಯ ನಾಗರಿಕರಿಗೆ ಎಲ್ಲರಿಗೂ ಈ ಸಂಸ್ಥೆಯಿಂದ ಸೇವೆ ಸಲ್ಲಿಸ್ತಾ ಇದ್ದಾರೆ. ಇದು ನಮ್ಮ ಗುರುಗಳ ಇದರಿಂದ ಹಾಕೊಟ್ಟಂತ ಹೆಜ್ಜೆ ಅದನ್ನ ನಾವು ಅನುಸರಿಸ್ಕೊಂಡು ಬರ್ತಾ ಇದ್ದೀವಿ. ಇಂದಿನ ದಿನ ಗುರುಪೌರ್ಣಿಮೆ. ಗುರುಪೌರ್ಣಿಮೆ ಬಂದ್ಬಿಟ್ಟು ಅಂಧಕಾರವನ್ನು, ಅಂದ್ರೆ ಯಾರು ಕತ್ಲಲ್ಲಿರ್ತಾರೋ ಅವರ ಕತ್ಲನ್ನು ನೀಗಿಸಿ ಬೆಳಕಿನಡೆ ಕರ್ಕೊಂಡು ಹೋಗುವಂತಹ ದಿನ ಅಂತ. ಆಕ್ಚುಲಿ ಇದನ್ನ ವ್ಯಾಸ ಪೌರ್ಣಿಮೆ ಅಂತ ಕರಿತೀವಿ ನಾವು. ಎಲ್ಲಾ ಗುರುಗಳಿಗೂ ಕೂಡ ವ್ಯಾಸ ಪೂರ್ಣಿಮೆಯ ದಿವಸ ಗುರು ವಂದನಾ ಕಾರ್ಯಕ್ರಮ, ಅಂದ್ರೆ ಗುರುಗಳಿಗೆ ನಾವು ಸರೆಂಡರ್ ಆಗ್ಬಿಟ್ಟು ಅವ್ರಿಗೆ ಅವರ ಮಾತಿನಂತೆ ನಡ್ಕೊಳ್ಳುವಂತಹ ದಿನ ಅಂತಂದ್ಬಿಟ್ಟು ಅಂತೀವಿ. ಅದಕ್ಕಾಗಿ ಪ್ರತಿ ವರ್ಷ ಗುರುಪೂರ್ಣಿಮೆ ಆಷಾಢ ಜುಲೈ ತಿಂಗಳ ಆಷಾಢದ ಪೌರ್ಣಿಮೆ ದಿವಸ ಗುರುಪೂರ್ಣಿಮೆಯನ್ನು ಆಚರಿಸ್ತಾ ಇರ್ತೀವಿ. ಮತ್ತೆ ಭಗವಂತ ಹೇಳಿದಂತ ಸೂತ್ರಗಳನ್ನು ಪಾಲಿಸ್ಕೊಂಡು ಬರ್ತಾ ಇರೋದ್ರಿಂದ ಇಲ್ಲಿ ಹಲವಾರು ಜನಗಳಿಗೆ ಒಳ್ಳೇದಾಗ್ತಾ ಇದೆ ಅಂತ ಪ್ರತೀತಿ ಇದೆ. ಎಲ್ಲರೂ ಹೆಚ್ಚಿನ ಸಂಖ್ಯೆಯಲ್ಲಿ ಆಗಮಿಸಿ ಇಲ್ಲಿನ ಸಾಯಿಬಾಬಾರವರ ಆಶೀರ್ವಾದ ಪಡೀತಾ ಇದ್ದಾರೆ.
ಈ ದೇವಸ್ಥಾನವನ್ನ ಸ್ಥಾಪನೆ ಮಾಡಿದವರು ನಮ್ಮ ಪರಮ ಪೂಜ್ಯ ಗುರೂಜಿ ಅವರು, ಗುರೂಜಿ ರಾಮ್ ಪ್ರಸಾದ್ ಗುರೂಜಿ ಅವರು ಇದನ್ನ ಸ್ಥಾಪನೆ ಮಾಡಿದ್ರು. ಅವರು ಸ್ಥಾಪನೆ ಮಾಡ್ದಾಗ್ಲಿಂದಲೂ ಸಹ ಈ ದೇವಸ್ಥಾನವನ್ನ ಅಲ್ಲಿ ಒಳ್ಳೆಯ ಪೂಜೆ ಪುನಸ್ಕಾರಗಳನ್ನ ಮಾಡಿಸ್ತಿದ್ದಾರೆ. ಅವ್ರು ಇದ್ರ ಜೊತೆಗೆ ಬಾಬಾರವರು ಯಾವ ರೀತಿ ಇದ್ರು ಅದೇ ರೀತಿ ಅವರನ್ನ ಅನುಸರಿಸಿ ಇಲ್ಲಿ ಸೇವೆಯನ್ನ ಸಲ್ಲಿಸ್ತಾ ಇದ್ದಾರೆ ಇದ್ರ ಜೊತೆಗೆ. ಅಷ್ಟೇ ಅಲ್ಲದೆ ಇವರು ಕಿವುಡು ಮಕ್ಕಳಿಗೆ ಒಂದು ಶಿಕ್ಷಣವನ್ನ ಕೊಡ್ತಿದ್ದಾರೆ, ವಸತಿಯನ್ನ ಕೊಡ್ತಿದ್ದಾರೆ ಮತ್ತು ಉಚಿತವಾಗಿ ಊಟ ಎಲ್ಲವನ್ನ ನೋಡ್ಕೊಳ್ತಿದ್ದಾರೆ. ಅಷ್ಟೇ ಅಲ್ಲದೆ ಬುದ್ಧಿಮಾಂದ್ಯ ಮಕ್ಕಳಿಗೂ ಸಹ ಅವರು ಶಿಕ್ಷಣವನ್ನ ನೀಡ್ತಾ ಇದ್ದಾರೆ. ಅದಲ್ಲದೆ ಈ ವಯೋವೃದ್ಧರಿದ್ದಾರಲ್ಲ ಅವ್ರಿಗೂ ಅಷ್ಟೇ ತುಂಬಾ ಯಾವ್ದೇ ಜಾಗ ಇಲ್ಲ ಅನ್ನುವಂತಹ ಸ್ಥಿತಿಯಲ್ಲಿರೋರಿಗೆ ಮಾತ್ರ ಅವ್ರಿಗೂ ಸಹ ಒಂದು 50-60 ವೃದ್ಧರಿಗೆ ಆಶ್ರಯವನ್ನ ನೀಡಿದ್ದಾರೆ. ಹಾಗೂ ಅವ್ರಿಗೆ ಅವ್ರ ಮನೆಯಲ್ಲಿ ಕೂಡ ಆ ತರ ವ್ಯವಸ್ಥೆ ಇರಲ್ಲ, ಆ ತರ ವ್ಯವಸ್ಥೆ ಅವ್ರಿಗೆಲ್ಲವನ್ನ ಮಾಡ್ಕೊಟ್ಟಿದ್ದಾರೆ. ಇರೋದಕ್ಕೆ ವ್ಯವಸ್ಥೆ ಮತ್ತೆ ಊಟ ತಿಂಡಿ ಮೆಡಿಸನ್ಸು, ಅವ್ರಿಗೆ ಏನು ಹುಷಾರಿಲ್ಲ ಅಂದ್ರು ಡಾಕ್ಟರ್ಸು ನರ್ಸಿಂಗ್ ಹೋಮ್ಸ್ ಅಲ್ಲಿ ಹಾಸ್ಪಿಟಲ್ ಗಳಲ್ಲಿ ತೋರ್ಸೋದು, ಆ ತರ ಸೇವೆಯನ್ನ ಸಲ್ಲಿಸ್ತಾ ಇದ್ದಾರೆ. ಮತ್ತೆ ಇಷ್ಟೇ ಅಲ್ಲದೆ ಇವರು ಅನಾಥ ಮಕ್ಕಳಿಗೂ ಸಹ, ಈಗ ತಂದೆ ತಾಯಿ ಇಲ್ದೆ ನಾರ್ಮಲ್ ಮಕ್ಕಳಿಗೂ ಸಹ ಅವ್ರಿಗೆ ಶಾಲೆಗೆ ಕಳಿಸಿ ಓದಿಸಿ ನಮ್ಮ ಆಶ್ರಮದಲ್ಲೇನೆ ಇಟ್ಕೊಂಡು ಮತ್ತೆ ಅವ್ರಿಗೆ ಮದುವೆಗಳನ್ನ ಸಹ ಮಾಡಿದ್ದಾರೆ. ನಮ್ಮ ಆಶ್ರಮದಲ್ಲಿ ಒಂದು ನಾಲ್ಕು ಜನ ಅನಾಥ ಮಕ್ಕಳಿದ್ರು. ಆ ಮಕ್ಕಳಿಗೆ ಗುರೂಜಿ ಅವರು ತಮ್ಮ ಮಕ್ಕಳಂತಾನೆ ಅವರಿಗೂ ಸಹ ಅವ್ರ ಜೊತೆನಲ್ಲೇ ಇಟ್ಕೊಂಡು ಒಳ್ಳೆ ಶಾಲೆಗೆ ಓದಿಸಿ, ಮತ್ತೆ ಅವ್ರ ಮಕ್ಳು ಯಾವ ಶಾಲೆಗೆ ಹೋಗ್ತಿದ್ರು ಅದೇ ಶಾಲೆಗೇನೆ ಕಳಿಸ್ಕೊಡ್ತಾ ಇದ್ರು. ಓದ್ಸಿ ಅವ್ರಿಗೆ ಒಳ್ಳೆ ಒಂದು ಹುದ್ದೆನಲ್ಲಿದ್ದಾರೆ. ಒಬ್ರಂತೂ ಗವರ್ಮೆಂಟ್ ಕಾಲೇಜಲ್ಲಿ ಲೆಕ್ಚರರ್ ಆಗಿದ್ದಾರೆ. ಮತ್ತೆ ಹೆಣ್ಮಕ್ಳಿಗೆಲ್ಲಾನು ಒಳ್ಳೆ ಕಡೆ ಅವ್ರಿಗೆ ಮದ್ವೆಯನ್ನ ಒಳ್ಳೆ ಚೌಲ್ಟ್ರಿನಲ್ಲಿ ಏನೇ ಮಾಡ್ಕೊಟ್ರು. ಈಗ್ಲೂ ಸಹ ಆ ಮಕ್ಕಳ ಜವಾಬ್ದಾರಿ ಎಲ್ಲಾನು ಅವರೇ ನೋಡ್ಕೊಳ್ತಾ ಇದ್ರು. ಅವ್ರ ನಂತರ ಈಗ ಅಮ್ಮ ಎಲ್ಲ ಅವರ ಜವಾಬ್ದಾರಿ ಎಲ್ಲಾರನು ನೋಡ್ಕೊಳ್ತಾ ಇದ್ದಾರೆ. ಮತ್ತೆ ಅವ್ರು ಏನೇ ಸೇವೆ ಸಲ್ಲಿಸ್ತಾ ಇದ್ರು ಇಷ್ಟು ವರ್ಷಗಳು, ಅಪ್ಪಾಜಿ ಅವರು ಬಾಬಾರವರು ಯಾವ ರೀತಿ ಸೇವೆ ಮಾಡ್ತಾ ಇದ್ರು, ಯಾವ ರೀತಿ ಅವರ ಉದ್ದೇಶ ಇತ್ತು, ಅದೇ ತರಹ ಅಪ್ಪಾಜಿ ಮಾಡ್ತಾ ಇದ್ರು. ಈಗ ಅಪ್ಪಾಜಿಯ ನಂತರ ಈಗ ಅಮ್ಮ ಅವರು ಅವರೆಲ್ಲ ಒಂದು ಕಾರ್ಯಕ್ರಮಗಳನ್ನ, ಅವರ ಎಲ್ಲ ಸೇವೆಗಳನ್ನ ಮುಂದುವರ್ಸ್ಕೊಂಡು ಹೋಗ್ತಾ ಇದ್ದಾರೆ. ಆ ಅಪ್ಪಾಜಿ ಅವ್ರು ಏನು ಗುರಿ ಇಟ್ಕೊಂಡಿದ್ರು, ಉದ್ದೇಶ ಇಟ್ಕೊಂಡಿದ್ರು, ಅದನ್ನ ಇನ್ನೂ ಹೆಚ್ಚು ಹೆಚ್ಚಾಗಿ ಸೇವೆಯನ್ನ ಸಲ್ಲಿಸೋದಕ್ಕೆ ಪ್ರಯತ್ನ ಪಡ್ತಾ ಇದ್ದಾರೆ. ಅದಕ್ಕೆ ಎಲ್ಲರ ಒಂದು ಸಹಕಾರ ಕೂಡ ಬಹಳ ಅಗತ್ಯ ಇದೆ ಅಂತ ಹೇಳೋದಕ್ಕೆ ಈ ಸಂದರ್ಭದಲ್ಲಿ ಇಷ್ಟಪಡ್ತೀನಿ.
ನಮ್ಮ ಪರಿಚಯ.
ನಾನು ಇಲ್ಲಿ ಶತಶೃಂಗ ಕಿವುಡು ಮಕ್ಕಳ ವಸತಿ ಶಾಲೆ ಮತ್ತು ವೃತ್ತಿ ತರಬೇತಿ ಕೇಂದ್ರದಲ್ಲಿ ಮುಖ್ಯೋಪಾಧ್ಯಾಯನಾಗಿ ಕೆಲಸ ಮಾಡ್ತಿದ್ದೀನಿ. ನಾನು ಇಲ್ಲಿ 33 ವರ್ಷಗಳಿಂದ ಇಲ್ಲಿ ಕೆಲಸ.